G M M news Kannada.
ಅಂತ ಎರಡು ಮೂರು ಚುನಾವಣೆ ನಾನು ಅದನ್ನು ಮತ್ತೆ ಉಲ್ಲೇಖ ಮಾಡುವುದಿಲ್ಲ. ದೇಶದ ಎಲ್ಲರೂ ಹೇಳ್ತಾರೆ, ಕರ್ನಾಟಕ ಕಾಂಗ್ರೆಸ್ಗೆ ಇಡೀ ದೇಶಕ್ಕೆ ಅದೊಂದು ಎ ಟಿ ಎಂ. ಇಲ್ಲಿಂದ ದುಡ್ಡು ತೆಗೆಯುವುದು, ಮಧ್ಯಪ್ರದೇಶದ ಚುನಾವಣೆ ಇರ್ಬೋದು, ರಾಜಸ್ಥಾನದ ಚುನಾವಣೆ ಇರ್ಬೋದು, ಅಥವಾ ತೆಲಂಗಾಣದ ಚುನಾವಣೆ ಇರ್ಬೋದು, ಇಲ್ಲಿಂದ ದುಡ್ಡನ್ನು ಕಳಿಸುವಂಥದ್ದು. ನಮಗೆ ಬರಕ್ಕೆ ದುಡ್ಡಿಲ್ಲ, ಕುಡಿಲಿಕ್ಕೆ ನೀರು ದುಡ್ಡಿಲ್ಲ, ಯಾವುದನ್ನು ಮಾಡಲಿಕ್ಕೆ ದುಡ್ಡಿಲ್ಲ. ಇದಕ್ಕಾಗಿ ಯಾರು ಎಸ್ ಸಿ ಎಸ್ ಟಿ ಅವರ ಹನ್ನೊಂದು ಸಾವಿರ ಕೋಟಿಗಳನ್ನು ಡೈವರ್ಟ್ ಮಾಡಿದ್ದನ್ನು ಕಂಡಿದ್ದೇವೆ. ಒ ಬಿ ಸಿದ್ದು ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿಗಳನ್ನು ಡೈವರ್ಟ್ ಮಾಡಿದಂಥ ಈ ರೀತಿಯ ರಾಜಕಾರಣಕ್ಕೆ ಕರ್ನಾಟಕದಲ್ಲಿ ಕೊನೆ ಹಾಕ. ನಾನು ನಿಶ್ಚಯವಾಗಿ ಒಂದು ಮಾತನ್ನು ಹೇಳ್ತೇನೆ, ಭಾರಿ ಸಂಗತಿಗಳನ್ನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಎನ್ ಡಿ ಎ ಭಾರಿ ದೊಡ್ಡ ಅಂತರದ ಗೆಲುವನ್ನು ನಾವು ಸಾಧಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯರು ಇಲ್ಲ, ಡಿ ಕೆ she ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಸ್ವಯಂ ನಿರ್ಮಾಣ ಆಗುತ್ತೆ. ನಾವು ಅದಕ್ಕೆ ಯಾರು ರಾಜಕಾರಣದ ಪ್ರವೇಶನೇ ಮಾಡಬೇಕಿಲ್ಲ, ಅವರೇ ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆದ ಆದ ಕಾರಣ ಕರ್ನಾಟಕದ ಈ ಚುನಾವಣೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿಯಾಗಿ ಮಾಡುವಂಥದ್ದು ಒಂದು ಕಡೆ ಇದ್ರೆ, ಕರ್ನಾಟಕದ ರಾಜಕೀಯ ವ್ಯವಸ್ಥೆಯನ್ನೇ ಬದಲಿಸುವ ಒಂದು ಚುನಾವಣೆ ಆಗ್ತದೆ ಅಂತ ಹೇಳುವಂಥದ್ದು ನಮ್ಮ ವಿಶ್ವಾಸ. ನಾನು ಇವತ್ತು ನೋಡಿದೆ ಶಿಡ್ಲಘಟ್ಟದಲ್ಲಿ, ನನಗೆ ತುಂಬ ಖುಷಿಯಾಯಿತು. ಶಾಸಕರಿಗೆ, ನಮ್ಮ ಗೋವಿಂದರಾಜ್ ಎಮ್ ಎಲ್ ಸಿ ಅವರಿಗೆ, ನಮ್ಮ ಇವರಿಗೆ ರಾಮಚಂದ್ರೇಗೌಡರಿಗೆ, ನಮ್ಮ ರಾಜಣ್ಣ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಭಾರಿ ಒಂದು ಹಿಂದುಳಿದ ಪ್ರದೇಶ, ಮಿಲ್ಕ್ ಆ್ಯಂಡ್ ಸಿಲ್ಕ್ ಅದರ ಒಂದು ಕಾರ್ಯಕ್ಷೇತ್ರವಾದಂಥ ಶಿಡ್ಲಘಟ್ಟ, ಎಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಲ್ಪ ಮಟ್ಟಿನ ಹಿನ್ನಡೆ, ಈಗಾಗಲೇ ನಮ್ಮ ಮಾಧ್ಯಮದ ಮಿತ್ರರ ಮನಸ್ಸಿನಲ್ಲಿರುವ ರೀತಿಯಲ್ಲಿ ಎಲ್ಲ ಕಡೆ ನಿಮ್ಮದು ಒಳ್ಳೆ ಬೆಳೀತದೆ, ಇಲ್ಲಿ ಯಾಕೆ ಸ್ವಲ್ಪ ಬೆಳೆ ಹಿನ್ನಡೆ ಇದೆ ಅಂತ ಹೇಳುವಂಥದ್ದನ್ನು ಇನ್ನು ಜಂಟಿಯಾಗಿ ಸೇರಿಕೊಂಡು ಅದನ್ನು ಮುಂದೆ ಜೆ ಡಿ ಎಸ್ನವರು ಬೆಳೆ ಆಲ್ರೆಡಿ ಬೆಳೆಸಿದ್ದಾರೆ, ಅವರ ಜೊತೆ ಸೇರಿಕೊಂಡು ನಾವು ಕೂಡ ಬೆಳೆಸುವಂಥ ಒಂದು ಪ್ರಯತ್ನಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದು. ಮತ್ತು ಈ ಎನ್ ಡಿ ಎ ನಮ್ಮ ಹಿರಿಯರು ಹೇಳಿದ ದಾಟಿಯಲ್ಲಿ ಇದು ಒಂದು ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಶಾಶ್ವತವಾದಂಥ ಒಂದು ಜೊತೆಗಾರಿಕೆ, ಪಾಲುದಾರಿಕೆ ಆಗಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಈ ಚುನಾವಣೆ ಇದೊಂದು ಕರ್ನಾಟಕಕ್ಕೆ ಮಹತ್ವದ ಚುನಾವಣೆ. ದೇಶದಲ್ಲಿ ನಾನೂರು ಸೀಟ್ ಬರ್ತದೆ ಅಂತ ಹೇಳುವಂಥದ್ದು ಒಂದು ಭಾವನೆ ಇದೆ. ಕರ್ನಾಟಕದಲ್ಲಿ ಕೂಡ ಇಪ್ಪತ್ತೆಂಟು ಸೀಟು ಬರಬೇಕು, ದೇವೇಗೌಡರು ಇಪ್ಪತ್ನಾಲ್ಕರಿಂದ ಮೇಲೆ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ, ಯಡಿಯೂರಪ್ಪರು ಇಪ್ಪತ್ತೆಂಟು ಅಂತ ಹೇಳಿದ್ದಾರೆ. ಆ ದೃಷ್ಟಿಯಲ್ಲಿ ಮಾಡಿದ್ದೇವೆ. ಇವತ್ತು ಒಳ್ಳೆ ಕಾರ್ಯಕ್ರಮ ಆಗಿದೆ. ಎಲ್ಲ ಮನೆ ಮನೆಗೆ ಜಂಟಿಯಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಎರಡು ತಂಡಗಳು ಕೂಡ, ನಮ್ಮ ಮುನುಸ್ವಾಮಿ ಅವರು, ರಾಮಚಂದ್ರಗೌಡರು ಮತ್ತು ರಾಜಣ್ಣ ಅವರು, ಆನಂದರು, ಇವರು ಒಂದು ಕಡೆಯಿಂದ ಇರ್ತಾರೆ. ಇನ್ನೊಂದು ಕಡೆಯಿಂದ ನಮ್ಮ ಎಮ್ ಎಲ್ ಎ ಅವರು, ಅವರ ಕ್ಷೇತ್ರದ ಅಧ್ಯಕ್ಷರು, ಎಮ್ ಎಲ್ ಸಿ ಅವರು, ಇವರೆಲ್ಲರೂ ಕೂಡ ನಮ್ಮ ಅಭ್ಯರ್ಥಿಯ ಪರವಾಗಿ ಜಂಟಿ ಕಾರ್ಯಾಚರಣೆ ಮಾಡಿ ನಮ್ಮ ನಿಶ್ಚಯ ಮಾಡಿದ್ದೀವಿ. ನಮ್ಮ ಈ ಬಾರಿಯ ಮಾರ್ಜಿನ್ ಕೋಲಾರದಲ್ಲಿ ಅದು ನಾಲ್ಕು ಲಕ್ಷಕ್ಕಿಂತ ಹೆಚ್ಚಾಗಬೇಕು ಅಂತ ನಮ್ಮ ಗೋವಿಂದರಾಜರವರು ಈಗಾಗಲೇ ಹೇಳಿದ್ದಾರೆ, ನಾಲ್ಕು ಲಕ್ಷದಿಂದ ಅವರು ಉಸ್ತುವಾರಿ ವಹಿಸಿಕೊಂಡು ಓಡಾಟ ಮಾಡ್ತಾ ಇರ್ತಾರೆ. ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಇದನ್ನು ಗೆಲ್ಲಬೇಕು ಅಂತ ನಿಶ್ಚಯ ಮಾಡಿದರೆ ಈ ಜಂಟಿ ಕಾರ್ಯಾಚರಣೆ ಯಶಸ್ವಿಯಾಗ್ತದೆ.
Sir, B J P J D S ಮೈತ್ರಿಯನ್ನ ಮುಖ್ಯಮಂತ್ರಿಗಳು ಅನ್ನ ಅಳಸಿತ್ತು ನಾಯಿ ಬಯಸಿತ್ತು ಅನ್ನೋ ರೀತಿಯಲ್ಲಿ ಮೈಸೂರಲ್ಲಿ ಹೇಳಿದ್ರು, ಅದಕ್ಕೆ ಏನು ಹೇಳ್ತೀರಾ?
ಸರ್, ಅದು ಅದು ಏನಾಗಿದೆ ಅಂತ ಹೇಳಿದ್ರೆ, ಅವರಿಬ್ಬರ ಜಂಜಾಟ ಇದೆ ಅಲ್ಲ, ಯಾರ್ದು, ಡಿ ಕೆ ಶಿವಕುಮಾರ್ದು ಮತ್ತು ಸಿದ್ದರಾಮಯ್ಯರದು. ಈಗ ಯಾರ ಅನ್ನ ಅಳಿಸಿದೆ, ಯಾವ ನಾಯಿಗೆ ಎಲ್ಲಿ ಯಾವುದು ಬೇಕಾಗಿದೆ ಅಂತ ಹೇಳುವಂಥದ್ದನ್ನು ಅವರೇ ತೀರ್ಮಾನ ಮಾಡಬೇಕಾಗುತ್ತೆ. ಇಲ್ಲದ್ರೆ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ ಇದನ್ನ. ನಮ್ಮ ಕಾರ್ಯಾಚರಣೆಯ ಬಗ್ಗೆ ಎಲ್ಲಿಯೂ ಕೂಡ ಇಷ್ಟದವರೆಗೆ ಒಂದು ಒಂದು ಚೂರು ಅಪಸ್ವರಗಳಿಲ್ಲ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹೊಂದಾಣಿಕೆಗಳೇ ವ್ಯತ್ಯಾಸಗಳಿರ್ಬೋದು. ಅವರದ್ದು ಒಂದೇ ಪಾರ್ಟಿಯಾಗಿ ಎಷ್ಟು ಗೊಂದಲ ಇದೆ ಸ್ವಾಮಿ. ನಿಮ್ಮ ಕೋಲಾರದಲ್ಲಿ ಮುನಿಯಪ್ಪನ ಅವರನ್ನ ನಿನ್ನೆ ಓಡಿಸಿದ್ದಾರೆ. ಇಲ್ಲಿ ನಿನ್ನೆ ರಮೇಶ್ ಕುಮಾರ್ ಕಣ್ಣೀರು ಹಾಕಿದ್ದಾರೆ. ಇದೆಲ್ಲ ಬಾರಿ ಬಾರಿ ರೀತಿಯಲ್ಲಿ ಆ ಇದಾಗಿರುವಂಥದ್ದು. ಸಿದ್ದರಾಮಯ್ಯ ನಿನ್ನ ಮಾಧ್ಯಮದಲ್ಲೇ ಬಂದಿದ್ದು ನೋಡಿ, ಸಿದ್ದರಾಮಯ್ಯರ ಮೂಲ ನಮ್ಮ ಕಾಂಗ್ರೆಸ್ ಅಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಬಿಜೆಪಿ ಜೆ ಡಿ ಎಸ್ ಎರಡು ಬೇರೆ ಬೇರೆ ಪಕ್ಷಗಳು ಇಷ್ಟು ಪ್ರೀತಿಯಿಂದ ಹೊಂದಾಣಿಕೆ ಆಗಿದೆ. ಒಂದೇ ಪಕ್ಷದವರು ಅವರು ಹೇಳಿದ ಶಬ್ದ ನಾನು ಪ್ರಯೋಗ ಮಾಡುವುದಿಲ್ಲ, ನಾಯಿ ಬೆಕ್ಕುಗಳಾದ್ರೂ ಇದನ್ನು ಬಿಡೋದಿಲ್ಲ. ಸಾಧಾರಣ ಹೊರಗಿನ ನಾಯಿ ಬಹು ಅಂತ ಹೇಳಿದಾಗ ಬೆಕ್ಕು ಕಿಟಕಿಯಿಂದ ಹಾರ್ತದಲ್ಲ, ಇದು ಹಾಗೆಲ್ಲ ಹಂಚಿನ ಮೇಲಿಂದ ಮಾಡಿನ ಮೇಲಿಂದ ಹಾರುವಂತ ಪ್ರಯತ್ನಗಳಾಗ್ತಾ ಇದ್ದಾವೆ.
ಸರ್, ರಾಜ್ಯದಲ್ಲಿ ಚರ್ಚೆ ಇದೆ, ತಾವು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಡಿ ಪಿ ಆರ್ ಆಗಿತ್ತು. ಇದುವರೆಗೂ ಕೂಡ ಆ ಕಾಮಗಾರಿ ಇನ್ನೂ ನಡೀತಲೇ ಇದೆ. ಈ ಈ ಬಾರಿನೂ ಕೂಡ ಅದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ತಿದ್ದಾರೆ.
ಸರ್, ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಈ ಭಾಗಕ್ಕೆ ನಿಜವಾದ ಒಬ್ಬ ರಾಜಕಾರಣ ಮಾಡುವವರು, ಕುಡಿಯೋ ನೀರಿನಲ್ಲಿ ಯಾರು ಕೂಡ ರಾಜಕಾರಣ ಮಾಡುದು, ಕುಡಿಯೋ ನೀರು ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ಅವರ ಆಡಳಿತ ಮಾಡ್ಲಿಕ್ಕೂ ಯೋಗ್ಯತೆ ಇಲ್ಲ. ನನಗೆ ನನ್ನ ಊರಿನಲ್ಲಿ ಯಾರೋ ಸ್ವಲ್ಪ ಬುದ್ಧಿಜೀವಿಗಳು, ಅವರು ಇವರು ಈ ಮೆದುಳು ಚೀಲದಲ್ಲಿ ಹಾಕೊಂಡು ಓಡಾಡೋರು ಒಂದಷ್ಟು ತಂಡ ಇರುತ್ತಲ್ಲ, ಅವರೆಲ್ಲ ಸದಾನಂದ ಗೌಡರು ಆ ಆ ಭಾಗಕ್ಕೆ ಇದರಿಂದ ತೊಂದರೆ ಆಗುತ್ತೆ, ಫಿಶ್ ಬ್ರೀಡಿಂಗ್ಗೆ ತೊಂದರೆ ಆಗುತ್ತೆ, ಎನ್ವೈರ್ಮೆಂಟ್ಗೆ ತೊಂದರೆ ಆಗುತ್ತೆ. ಸರ್, ನಾನು ಅದನ್ನು ನೋಡಿದವನು. ವರ್ಷಕ್ಕೆ ಸಾವಿರದ ಮುನ್ನೂರು ಟಿ ಎಂ ಸಿ ಮಳೆಗಾಲದಲ್ಲಿ ಅದೆಲ್ಲವೂ ಸಮುದ್ರಕ್ಕೆ ಹರಿದು ಇಲ್ಲಿಗೆ ಬರುವಂಥದ್ದು ಕೇವಲ ಇಪ್ಪತ್ನಾಲ್ಕು ಟಿ ಎಂ ಸಿ. ಅದು ಕೂಡ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಹೇಳಿದ್ದಾರೆ, ಸುಮಾರು ಹದಿನೇಳು ಹದಿನೆಂಟು ಟಿ ಎಂ ಸಿ ಮಾತ್ರ ಬರ್ಬೋದು ಅಂತ ಹೇಳುವಂಥದ್ದು ಮಾಡಿದ್ದಾರೆ. ಇದು ಇಲ್ಲಿಯ ಕೆರೆಗಳಿಗೆ ಬಾಕಿದ್ದನ್ನ ತುಂಬಿಸಿ ಅಂತರ್ಜಲ ಹೆಚ್ಚಿಸಲಿಕ್ಕೆ ನಾವು ಮಾಡ್ತೇವೆ ಹೊರತು ಬೇರೆ ಏನಿಲ್ಲ. ಆದರೆ ನನಗೆ ಇದರ ಬಗ್ಗೆ ಭಾರಿ ಬೇಜಾರಿದೆ. ಯಾಕಂತ ಹೇಳಿದ್ರೆ, ನಾನು ಇಲ್ಲಿಗೆ ಬಂದಾಗ ಆಗ ಮಂಗಮ್ಮ ಇವರು ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದರು. ಅವರು ಒಂದು ಜಿಲ್ಲಾ ಮೀಟಿಂಗ್ನಲ್ಲಿ ಅದನ್ನು ಭಾರಿ ಜೋರಲ್ಲಿ ಪ್ರಸ್ತಾಪ ಮಾಡಿದ್ರು. ಈ ಭಾಗದಿಂದ ಒಂದು ನಮ್ಮ ಪಕ್ಷದ ರೈತ ಮೋರ್ಚಾದವರು ಮೆರವಣಿಗೆ ಮಾಡಿಕೊಂಡು ಬಂದರು. ನಾನು ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳು ನಾನು ಭಾರಿ ಭಾರಿ ಸರ್ತಿ ಬ್ಲ್ಯಾಕ್ ಫ್ಲಾಗ್ ಮಂಗಳೂರಲ್ಲಿ ಇಳಿದಾಗ, ನನ್ನ ಊರಿಗೆ ಹೋದಾಗ ಇಳಿದಾಗ ನಾನು ಎದುರಿಸ್ತಾ ಇರೋದು. ಆದರೆ ಮನಸ್ಸಿಗೆ ನೆಮ್ಮದಿ ಇದೆ, ಸಂತೋಷ ಇದೆ. ಕುಡಿಲಿಕ್ಕೆ ನೀರು ಕೊಡುವಂಥ ಒಂದು ಪ್ರಯತ್ನ, ಕುಡಿಲಿಕ್ಕೆ ನೀರಿಲ್ಲದ ಜಾಗದಲ್ಲಿ ನಾನು ಬಂದಾಗ ಸಾವಿರದ ನಾನ್ನೂರು ಅಡಿ ಸರ್ ಇಲ್ಲಿ ಬೋರ್ವೆಲ್, ಆದರೂ ನೀರು ಸಿಕ್ಕದಂಥ ಪರಿಸ್ಥಿತಿ. ಆ ಇದೆಲ್ಲ ನಿಮ್ಮ ಎಂಥದ್ದು ಕೆಮಿಕಲ್ಸು ಬಾಕಿದ್ದೆಲ್ಲ ಬರುವಂಥದ್ದು, ಫ್ಲೋರೈಡ್ ಗೀರೈಡ್ ಇದನ್ನು ನೋಡಿ ನನಗೆ ಬೇಸರ ಆಯ್ತು ಸರ್. ಇದನ್ನು ಗೊತ್ತಿದೆ, ಒಂದಷ್ಟು ಕ್ಷೇತ್ರಗಳು ಚುನಾವಣೆಯ ಮುಂಚೆ ಆ ಕ್ಷೇತ್ರಗಳನ್ನು ಹೆಸರಿಸುವಂಥದ್ದು ರಾಜಕೀಯವಾಗಿ ಸರಿಯಲ್ಲ. ಆ ಕ್ಷೇತ್ರದಲ್ಲಿ ಗೆಲ್ಲುವ ಪ್ರಯತ್ನ B J P J D S ಮಾಡ್ತಾ ಇದ್ದಾರೆ. ನಾಲ್ಕು ಕ್ಷೇತ್ರಗಳ ಬಗ್ಗೆ ವಿಶೇಷವಾದಂಥ ಕಾಳಜಿ ವಹಿಸುವಂಥ ಪ್ರಯತ್ನಗಳನ್ನು ಮಾಡುವಂಥದ್ದು ಅದು ನಮ್ಮ ಆಂತರಿಕ ವಿಚಾರ. ಅದನ್ನು ಬಾಹ್ಯವಾಗಿ ನಾವು ಯಾವುದು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಲ್ಲಿರುವಂಥ ನಮ್ಮ ಕಾರ್ಯಕರ್ತರು ಡಿಪ್ರೆಸ್ ಆಗ್ತಾರೆ, ಅಲ್ಲಿರುವಂಥ ಈ ರೀತಿಯಲ್ಲಿದೆ. ನಮ್ಮ ಮನಸ್ಸಿನಲ್ಲಿ ಇಪ್ಪತ್ತೆಂಟು ಗೆಲ್ತೀವಿ.
ಸರ್, ಕೊನೆ ಪ್ರಶ್ನೆ, ಮಂಡ್ಯದಲ್ಲಿ ಡಿ ಕುಮಾರಸ್ವಾಮಿ ಅವರು ಗೆಲ್ಲಲ್ಲ ಅಂತೇಳಿ ಡಿ ಕೆ she ಅವರು ಸವಾಲ್ ಹಾಕಿದ್ದಾರೆ.
ಸರ್, ಡಿ ಕೆ she ಅವರು ಬಿಜೆಪಿಗೆ ಒಂದು ಸೀಟು ಬರಲ್ಲ ಅಂತಲೂ ಸವಾಲಾಗ್ತಾರೆ, ಬಿಟ್ಬಿಡಿ.
ಮಾಧ್ಯಮ.